ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಕಡಲೆಕಾಯಿ ಮತ್ತು ಅದರ ವ್ಯವಸಾಯದ ಬಗ್ಗೆ ಮಾಹಿತಿ ಒದಗಿಸುವ ವಿಡಿಯೋ ಮಾಡುತ್ತಿದ್ದು, ಆರಂಭದಲ್ಲಿ ನಿಮ್ಮಲ್ಲಿ ಒಂದು ಮನವಿ ಮಾಡುತ್ತಿದ್ದೇನೆ. ಮಿತ್ರರೇ, ನೀವು ಕೃಷಿ ಸಂಬಂಧಿ kannada ಚಾನಲನ್ನು ಉಳಿಸಲು ಬೆಳೆಸಲು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಒಂದೇ ಒಂದು ಪಾಯಿಂಟ್ ಕೂಡ ನಿಮಗೆ ಉಪಯುಕ್ತವಾಗಿ ಕಂಡು ಬಂದಲ್ಲಿ ಲೈಕ್ ಮತ್ತು ಶೇರ್ ಮಾಡಿಕೊಳ್ಳಿ. ವಿಷಯದ ಕಡೆಗೆ ಬರುವುದಾದರೆ, ಈ ಕಡಲೆಕಾಯಿಯನ್ನು ಮುಖ್ಯವಾಗಿ ಭಾರತ, ಪಾಕಿಸ್ತಾನ, ಟರ್ಕಿ, ಇರಾನ್ನಂತಹ ದೇಶಗಳಲ್ಲಿ ಗಣನೀಯ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಈ ಕಡಲೆಕಾಯಿಗೆ ತಂಪಾದ ವಾತಾವರಣ ಬೇಕಾಗಿದ್ದು ಹಿಂಗಾರಿ ಬೆಳೆಯಾಗಿ ಬೆಳೆಸಲಾಗ್ತದೆ. ಇದೊಂದು ಹೆಚ್ಚಿನ ಪ್ರೋಟೀನ್ ಒಳಗೊಂಡ ಸಮತೋಲಿತ ಆಹಾರವಾಗಿದ್ದು, kadale ಗಿಡಗಳ ಬೇರಿನ ಮೇಲಿರುವ ಗಂಟುಗಳಲ್ಲಿ ರೈಸೋಬಿಯಂ ಅಣುಜೀವಿಗಳು ಗಾಳಿಯಲ್ಲಿರುವ ಸಾರಜನಕವನ್ನು ಸಂಗ್ರಹಿಸಿ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ. ಇಲ್ಲಿ ನಾವು ಕಡಲೆಯನ್ನು ಏಕ ಬೆಳೆಯಾಗಿಯೂ ಬೆಳೆಸಲಾಗ್ತದೆ. ಆದರೆ ಹೆಚ್ಚಿನ ಪ್ರದೇಶಗಳಲ್ಲಿ ಜೋಳ ಮತ್ತು ಗೋಧಿಯೊಂದಿಗೆ ಮಿಶ್ರ ಬೆಳೆಯಾಗಿ ಬೆಳೆಸಲಾಗುತ್ತದೆ. ಕಡಲೆಯಲ್ಲಿ ಹೆಚ್ಚಿನ ತಳಿಗಳಿಲ್ಲವಾದರೂ ದೇಶಿ ತಳಿ ಮತ್ತು ಕಾಬೂಲ್ ತಳಿ ಮುಖ್ಯವಾಗಿರ್ತದೆ. ದೇಶಿ ತಳಿಯಲ್ಲಿ ಕೆಂಪು ಬಣ್ಣದ ಸಣ್ಣ ಸಣ್ಣ kadale ಬೆಳೆಯುತ್ತದೆ. ಕಾಬೂಲು ತಳಿಯಲ್ಲಿ ಬಿಳಿ ಬಣ್ಣದ ದೊಡ್ಡ ಗಾತ್ರದ kadale ದೊರೆಯುತ್ತದೆ. kadale ವ್ಯವಸಾಯಕ್ಕೆ ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಕಪ್ಪು ಅಥವಾ ಕೆಂಪು ಫಲವತ್ತಾದ ಮಣ್ಣು ಮುಖ್ಯವಾಗಿರ್ತದೆ. ಮಣ್ಣಿನ pH value 5ರಿಂದ 7 ಇದ್ದರೆ ಯೋಗ್ಯವಾಗಿರ್ತದೆ. ಈ ಬೆಳೆಯಲ್ಲಿ ತೇವಾಂಶ ಕೊರತೆ ಮತ್ತು ಸಿಡಿರೋಗದಿಂದಾಗಿ ಕಡಲೆಯ ಇಳುವರಿ ಕುಂಠಿತವಾಗುವುದುಂಟು. ನಮ್ಮ ರಾಜ್ಯದಲ್ಲಿ ಗುಲ್ಬರ್ಗ, ಬಿಜಾಪುರ, ಧಾರವಾಡ, ಬೀದರ್, ಬೆಳಗಾಂ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಈ ಬೆಳೆಯು ನಾಟಿ ಮಾಡಿದ ಸಾಧಾರಣ 95ರಿಂದ 100 ದಿನಗಳಲ್ಲಿ ಕಟಾವಿಗೆ ಬರ್ತದೆ. ಎಲ್ಲವೂ ಸಮರ್ಪಕವಾಗಿ ನಿರ್ವಹಿಸಿ ಈ ಬೆಳೆಯನ್ನು ಬೆಳೆಸಿದಲ್ಲಿ ಒಂದು ಹೆಕ್ಟೇರಿಗೆ ಸುಮಾರು 8ರಿಂದ 10 ಕ್ವಿಂಟಾಲ್ ಉತ್ಪನ್ನವನ್ನು ನಾವು ಸುಲಭವಾಗಿ ಪಡೆಯಬಹುದಾಗಿದೆ. ಈ ಬೆಳೆಯು ಬಿತ್ತನೆ ಮಾಡುವಾಗ ಬಿತ್ತನೆಗೆ ಉಳುಮೆ ಮಾಡುವಾಗ 10 ಕೆಜಿಯಷ್ಟು ಸಾರಜನಕ ಅಂದರೆ ನೈಟ್ರೋಜನ್ ಮತ್ತು 25 ಕೆಜಿಯಷ್ಟು ರಂಜಕ ಅಂದರೆ ಫಾಸ್ಫರಸ್ ಅನ್ನು ಒದಗಿಸಬೇಕಾಗ್ತದೆ. ಇದು ಕಡಲೆಕಾಯಿಯ ಕೃಷಿಯ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಅಗತ್ಯ ಬಿದ್ದಲ್ಲಿ ಕಮೆಂಟ್ ಮಾಡಿ, ವಿವರಣೆಯೊಂದಿಗೆ ಇನ್ನೊಂದು ವಿಡಿಯೋ ಮಾಡಿ ಮಾಹಿತಿ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ನಿಮಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. Thank you, thank you very much.